Hi all, welcome to Jyothi vlogs. ಎಲ್ರಿಗೂ ನಮಸ್ಕಾರ. ಭೀಮನ ಅಮಾವಾಸ್ಯೆ ಇದೆ. ಯಾವ ರೀತಿ ಸಿಂಪಲ್ಲಾಗಿ ಆಚರಣೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ತುಂಬ ಸಿಂಪಲ್ಲಾಗೇ ಮಾಡೋದು. ಸೊ ನಾನು ಯಾವ ರೀತಿ ಮಾಡ್ತೀನಿ ಮತ್ತು ಏನಕ್ಕೆ ಅದು ಹಬ್ಬ ಆಚರಣೆ ಮಾಡ್ತಾರೆ ಮತ್ತು ಯಾರು ಫಸ್ಟು ಸ್ಟಾರ್ಟ್ ಮಾಡಿದ್ದು, ಹಾಗೆ ಅದು ಹಿಂದಿನ ಕತೆ ಏನು, ಅದರ ಮಹತ್ವ ಏನು, ಮತ್ತು ಯಾವ ಥರ ಪೂಜೆ ಮಾಡೋದು, ಹಾಗೆ ವಿಸರ್ಜನೆ ಮಾಡೋದು ಹೇಗೆ, ಉಪವಾಸ ಇರಬೇಕಾ ಬೇಡ, ಮುಹೂರ್ತ, ಇದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಮೊದಲನೇದಾಗಿ ಭೀಮನ ಅಮಾವಾಸ್ಯೆ ಅಂತ ಯಾಕೆ ಪೂಜೆ ಮಾಡ್ತಾರೆ, ಯಾಕೆ ಇದಕ್ಕೆ ಇಷ್ಟು ಮಹತ್ವ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದ್ರ ಕತೆ ತಿಳ್ಕೊಳ್ಳೋಣ. ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನಂತೆ. ಆ ರಾಜನ ಮಗ ಅಕಾಲಿಕವಾಗಿ ತನ್ನ ಮಗ ತೀರೋಗ್ತಾನಂತೆ. ಆಗ ರಾಜ ಬಂದು ತುಂಬ ನೋವು ತಿಂತಾನಂತೆ. ಅಯ್ಯೋ, ನನ್ನ ಮಗನ ಮದುವೆನೇ ನೋಡೋಕ್ಕಾಗ್ಲಿಲ್ವಲ್ಲ, ತೀರ್ಕೊಂಬಿಟ್ನಲ್ವ ಅಂತಂದ್ಬಿಟ್ಟು ತುಂಬ ದುಃಖ ಪಡ್ತಾನಂತೆ. ಆಗ ಏನು ಮಾಡ್ತಾನೆ, ಅದೇ ರಾಜ್ಯದಲ್ಲಿ ಅನೌನ್ಸ್ ಮಾಡ್ತಾನಂತೆ, ನನ್ನ ಮಗನ್ನ ಯಾರು ಮದುವೆ ಆಗ್ತಾರೋ ನನ್ನ ಫುಲ್ಲು ಸಾಮ್ರಾಜ್ಯದಲ್ಲಿ ಅರ್ಧ ಭಾಗ ಅಷ್ಟು ಕೊಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾನಂತೆ. ಆಗ ಅದೇ ರಾಜ್ಯದಲ್ಲಿದ್ದ ಒಬ್ಬ ಬಡ ಬ್ರಾಹ್ಮಣನ ಮಗಳು ಮದುವೆ ಮಾಡ್ಕೋತಾರಂತೆ. ಮದುವೆ ಮಾಡ್ಕೊಂಡಾದಮೇಲೆ ಸ್ಮಶಾನಕ್ಕೆ ಹೋಗ್ತಾರಂತೆ. ಇನ್ನೆಲ್ಲ ಕಾರ್ಯ ಮುಗಿಸ್ಬೇಕು ಅಂತ ಸ್ಮಶಾನಕ್ಕೆ ಹೋಗ್ತಾರಂತೆ. ಆಗ ಫುಲ್ಲು ಜೋರಾಗಿ ಮಳೆ ಬರುತ್ತಂತೆ. ಆವಾಗ ಅಲ್ಲಿದ್ದ ಎಲ್ಲ ಜನರು ಫುಲ್ಲು ಎಲ್ಲ ಹೊರ್ಟೋಗ್ತಾರಂತೆ ವಾಪಸ್ಸು. ಆದರೆ ಅವ್ರ ಹೆಂಡ್ತಿ ಮಾತ್ರ ಇರ್ತಾರಂತೆ, ಇನ್ಯಾರೂ ಇರಲ್ವಂತೆ. ಆಗ ಆಕೆಗೆ ನೆನಪಾಗುತ್ತಂತೆ ಅವರಮ್ಮ ಮಾಡ್ತಿದ್ದು ವ್ರತ, ಭೀಮನ ಅಮಾವಾಸ್ಯೆಯ ವ್ರತ ನೆನಪಾಗುತ್ತಂತೆ. ಅದನ್ನು ನಾನು ಮಾಡಬೇಕು ಅಂತಂದ್ಬಿಟ್ಟು ಅಲ್ಲಿದ್ದ ಮರಳನ್ನೇ ದೀಪವಾಗಿ ರಚಿಸಿ, ಮತ್ತು ಈ ಸಸಿಗಳದ್ದು ಬೇರಿರುತ್ತಲ್ವ, ಆ ಸಸಿಗಳೆಲ್ಲ ಕಿತ್ತಾಕಿ ಅದರದ ಬೇರನ್ನೇ ಬತ್ತಿಯಾಗಿ ಮಾಡಿ ಎಣ್ಣೆ ಹಾಕಿ ದೀಪನ ಹಚ್ತಾರಂತೆ. ಅದನ್ನೇ ಎರಡು ದೀಪನ ಶಿವ ಪಾರ್ವತಿ ಥರ ಇಟ್ಟು ಪೂಜೆ ಮಾಡಿ ಬೇಡ್ಕೊತಾಳಂತೆ. ಆಗ ಶಿವ ಪಾರ್ವತಿಯರು ಪ್ರತ್ಯಕ್ಷ ಆಗಿಬಿಟ್ಟು ಆಕೆ ಮಾಡ್ತಾ ಇದ್ದ ವ್ರತ ತುಂಬ ಮೆಚ್ಚುಗೆ ಆಗಿ ಇಷ್ಟ ಆಗಿ ಅವ್ರು ಬಂದು ಪ್ರತ್ಯಕ್ಷ ಆಗಿಬಿಟ್ಟು ನಿನ್ಗೇನು ಬೇಕಮ್ಮ ಅಂತ ಕೇಳ್ತಾರಂತೆ. ಆಗ ಅವ್ರು ಇದ್ಕೊಂಡು ನನಗೆ ನನ್ನ ಗಂಡ ಬೇಕು, ನನ್ನ ಗಂಡನ ಆಯಸ್ಸು ಬೇಕು ಅಂತ ಕೇಳ್ತಾರಂತೆ. ಆಗ ಅವರು ತಥಾಸ್ತು ಅಂತ ಆಶೀರ್ವಾದ ಮಾಡಿ ಆತನ ಜೀವನ ಉಳಿಸ್ತಾರಂತೆ. ಇದು ಒಂದು. ಎರಡನೇದಾಗಿ ಏನು ಹೇಳ್ತಾರಂದರೆ, ಭೀಮನ ಹುಟ್ಟಿದ ದಿನ ಅಂತ ಅಂದ್ಬಿಟ್ಟು ಕೂಡ ಕೆಲವೊಂದು ಕಡೆ ಆಚರಣೆ ಮಾಡ್ತಾರೆ. ಹಾಗೆಯೇ ಭೀಮನು ಅಲ್ಲಿದ್ದ ರಾಕ್ಷಸರುಗಳನ್ನೆಲ್ಲ ಕೊಂದ್ಬಿಟ್ಟು ಅಲ್ಲಿದ್ದ ರಾಜ್ಯದಲ್ಲಿದ್ದ ಜನರನ್ನೆಲ್ಲ ಕಾಪಾಡಿರೋದಕ್ಕೆ ಭೀಮನ ಅಮಾವಾಸ್ಯೆ ಅಂತಂದ್ಬಿಟ್ಟು ಆಚರಣೆ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ.
ಹಾಗೆಯೇ ಎಲ್ಲ ಹೆಣ್ಮಕ್ಳು ತನ್ನ ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರಬೇಕು, ತನ್ನ ಮುತ್ತೈದೆ ಭಾಗ್ಯ ಉಳಿಬೇಕು ಅಂತಂದ್ಬಿಟ್ಟೆ ಈ ರೀತಿ ಗಂಡನ ಪಾದ ಪೂಜೆ ಮಾಡಿಬಿಟ್ಟು ಶಿವಪಾರ್ವತಿಯರನ್ನ ಆರಾಧಿಸಿ ಪೂಜೆ ಮಾಡಿ ವ್ರತನ ಮಾಡ್ತಾರೆ. ಇದರಿಂದ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ, ದೀರ್ಘ ಸುಮಂಗಲಿಯಾಗಿ ಇರ್ತಾರೆ ಅಂತಂದ್ಬಿಟ್ಟು ಒಂದು ನಂಬಿಕೆ ಇದೆ. ಹಾಗೆಯೇ ಎರಡು ದೀಪಸ್ತಂಭ ಕಂಬಗಳನ್ನ ಶಿವ ಪಾರ್ವತಿ ರೂಪದಲ್ಲಿ ಇಟ್ಟು ಪೂಜೆ ಮಾಡೋದನ್ನೇ ಭೀಮನ ಅಮಾವಾಸ್ಯೆ ಅಂತಂದ್ಬಿಟ್ಟು ಆಚರಣೆ ಮಾಡ್ತಾರೆ. ಹಾಗೆಯೇ ಈ ಅಮಾವಾಸ್ಯೆಯ ಮುಹೂರ್ತ ಬಂದು ಭಾನುವಾರ ಅಂದರೆ ಆಗಸ್ಟ್ 3ನೇ ತಾರೀಕು 2024 ಶನಿವಾರ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ 3:32ಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಡೇ ಭಾನುವಾರ 4 ಆಗಸ್ಟ್ 2024 ಸಂಜೆ 4:42ಕ್ಕೆ ಮುಕ್ತಾಯ ಆಗುತ್ತೆ. ಪೂಜೆ ಬಂದು ಶನಿವಾರ ಮಾಡಬಾರ್ದು, ಭಾನುವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಭಾನುವಾರ ಬೆಳಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಷ್ಟು ಬೇಗ ಎದ್ದು ಮಾಡೋದಕ್ಕಾಗಲ್ಲ ಅಂತ ಏನಾದರೂ ಇದ್ದರೆ 4:42 ಅಂದರೆ ಸಂಜೆ ಮೇಲೆ ಮಾಡೋಕ್ಕೆ ಹೋಗಬೇಡಿ. 4:42ಕ್ಕೆ ಮುಕ್ತಾಯ ಆಗೋಗುತ್ತೆ. ನೀವು 4:42 ಆದಮೇಲೆ ಮಾಡಿದ್ರೆ ಅದು ಪೂರ್ಣ ಪ್ರತಿಫಲ ನಿಮಗೆ ಸಿಗೋದಿಲ್ಲ. ಹಂಗಾಗಿ ಅಷ್ಟರೊಳಗಡೆನೆ ಮಾಡಿ ಆದಷ್ಟು. ಇಲ್ಲ ಬೆಳಗ್ಗೆ ಏನಾದರೂ ಮಾಡೋಕ್ಕಾಗಿಲ್ಲ ಅಂತಂದರೆ ಯಮಗಂಡ ಕಾಲ ಮತ್ತು ರಾಹುಕಾಲ ಎರಡು ಟೈಮು ಬಿಟ್ಟು ಬೇರೆ ಟೈಮಲ್ಲಿ ಮಾಡ್ಕೋಬೋದು, ಒಳ್ಳೆಯದು. ಹಾಗೆಯೇ ಯಾವ ರೀತಿ ಪೂಜೆ ಮಾಡೋದು ಅಂತಂದ್ಬಿಟ್ಟು ನಾನು ನಿಮಗೆ ಅಂದರೆ ಪೂರ್ತಿ ನಾನು ಪೂಜೆ ಮಾಡಿ ತೋರಿಸ್ತಿಲ್ಲ, ನಾಳೆನೇ ಮಾಡೋದು. ಜಸ್ಟ್ ನಿಮಗೆ ಯಾವ ಥರ ಮಾಡೋದು ಅಂತಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಈ ಥರ ಒಂದು ಪೀಠ ಈ ಥರ ರೆಡಿ ಇದ್ದರೆ ಇದ್ರ ಮೇಲೆ ಕುಂಡ್ರಿಸ್ಬೇಕಾಗುತ್ತೆ ದೀಪನ. ಇದು ಈ ಕೆಳಗಡೆ ನೀಟಾಗಿ ಎಲ್ಲ ಸ್ವಚ್ಛ ಮಾಡಿಕೊಂಡು ದೇವ್ರ ಮನೇಲಿ ಇದನ್ನು ಈ ರೀತಿ ಇಟ್ಟು ನೋಡಿ, ಇಲ್ಲಿ ಇದೆಯಲ್ವಾ ಈ ಥರ ಎರಡು ದೀಪ ಕಂಬಗಳು, ಬೆಳ್ಳಿದಾಗಲಿ ಹಿತ್ತಾಳೆದಾಗಲಿ ಯಾವುದಾದ್ರೂ ಆಗುತ್ತೆ. ಈ ಥರ ದೀಪಸ್ತಂಭಗಳು ಈ ಥರ ದೊಡ್ಡದಾದರೂ ಓಕೆನೇ, ಇಲ್ಲ ಚಿಕ್ಕ ದೀಪ ಆದರೂ ಓಕೆನೇ, ಏನಿದಿಲ್ಲ. ಈಗ ಇದನ್ನೆಲ್ಲ ನೀಟಾಗಿ ಅರ್ಶಿಣದ ನೀರಲ್ಲಿ ನೀಟಾಗಿ ಸ್ವಚ್ಛ ಮಾಡಿಕೊಂಡು ಇಲ್ಲಿ ಒಂದು ನಾವು ಪುಟ್ಟದೊಂದು ರಂಗೋಲಿ ಹಾಕ್ಕೋಬೇಕು. ಯಾವುದಾದ್ರೂ ಆಗಲಿ ಒಂದು ರಂಗೋಲಿ ಹಾಕೊಂಡು ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಸುಮ್ಮನೆ ಓಂ ಬರ್ಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಂಡು ಇದಕ್ಕೆ ಒಂದು ತಟ್ಟೆ ಆಗಲಿ ಇಲ್ಲ ಎಲೆ ಆಗಲಿ ಇಡ್ಬೋದು. ಇದು ಬಾಳೆ ಎಲೆ ಆಗಲಿ ಇಲ್ಲ ತಟ್ಟೆ ಆಗಲಿ ಇಲ್ಲ ಊಟದ ಎಲೆ ಬರುತ್ತಲ್ವ ಅದಾಗಲಿ ಇಡ್ಬೋದು. ಇಟ್ಟು ತಟ್ಟೆಗೆ ಅರಿಶಿನ ಕುಂಕುಮನ ಇಡಬೇಕು. ಅರಿಶಿನ ಕುಂಕುಮನ ಇಟ್ಬಿಟ್ಟು ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ಇದರಲ್ಲಿ ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಇದರಲ್ಲಿ ಹೋಮು ಮತ್ತು ಸ್ವಸ್ತಿಕ್ಕು ಬರ್ಕೋಬೇಕು. ಬರ್ಕೊಂಡಾದಮೇಲೆ ದೀಪಗಳಿಗೆ ಅರಿಶಿನ ಕುಂಕುಮ ಇಡಬೇಕು. ಇದಕ್ಕೆ ಅದೇ ಅಕ್ಕಿಗೆ ಅರಿಶಿನ ಕುಂಕುಮ ಹೂವು ಇಟ್ಟು ಈ ರೀತಿಯಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ದೀಪಗಳಿಗೆ ಅರಿಶಿನ ಕುಂಕುಮನ ಇಡಬೇಕು. ಇದಕ್ಕೆ ಅರಿಶಿನ ಕುಂಕುಮನ ಇಟ್ಕೊಂಡಾದಮೇಲೆ ದೀಪಗಳನ್ನ ಈ ಅಕ್ಕಿಯಲ್ಲಿ ಜೋಡಿಯಾಗಿ ನಿಲ್ಲಿಸಬೇಕು. ಇದನ್ನೇ ನಾವು ಶಿವ ಪಾರ್ವತಿ ರೂಪ ಅಂತ ಹೇಳಿ ಪೂಜೆನ ಮಾಡೋದು. ಇದಕ್ಕೆ ನಾವು ಈ ರೀತಿ ಇದಾದಮೇಲೆ ನೆಕ್ಸ್ಟು ನಾವು ಇದಕ್ಕೆ ಗೆಜ್ಜೆ ವಸ್ತ್ರನ ತೊಡಿಸ್ಬೇಕು. ಇಲ್ಲಿ ನಾನು ಗೆಜ್ಜೆ ವಸ್ತ್ರ ತಂದಿಲ್ಲ, ನಾನು ನಿಮ್ಗೆ ವಿಡಿಯೋ ತೋರಿಸ್ತಿರೋದಲ್ವ, ಹಾಗಾಗಿ ತಂದಿಲ್ಲ. ಇಲ್ಲಿ ಗೆಜ್ಜೆ ವಸ್ತ್ರನ ಈ ರೀತಿ ಧರಿಸ್ಬೇಕು. ಧರಿಸಾದ್ಮೇಲೆ ನೋಡಿ ಈ ರೀತಿ ದಾರ 5 ಎಳೆ ದಾರ ಬರುತ್ತೆ, ಅರ್ಶಿಣದ ದಾರ ಬರುತ್ತೆ. ಇಲ್ಲಾಂದರೆ ನೀವು ವೈಟ್ ದಾರ ಇದ್ರೂ ಅದಕ್ಕೆ ಅರ್ಶಿನ ಸ್ವಲ್ಪ ಗಂಧ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಹಾಕ್ಕೋಬೋದು. ಈ ರೀತಿ ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಗೆಜ್ಜೆ ವಸ್ತ್ರನೂ ಹಾಕಬೇಕು ಹೇಳಿದ್ದೀನಿ, ಯಾಕಂದರೆ ನನಗೆ ಇವಾಗ ಸದ್ಯಕ್ಕಿಲ್ಲ, ಹಂಗಾಗಿ ಜಸ್ಟ್ ನಿಮ್ಗೆ ತೋರ್ಸೋಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಕ್ಕೋಬೇಕು. ಮತ್ತು ಇದಕ್ಕೆ ಈ ರೀತಿ ಕಂಕಣವನ್ನು ರೆಡಿ ಮಾಡ್ಕೋಬೇಕು. ಎರಡೂ ದೀಪಕ್ಕೆ ಕಟ್ಟಬೇಕು.
ಈ ರೀತಿಯಾಗಿ ಎರಡು ದೀಪಕ್ಕೆ ಕಂಕಣವನ್ನು ಕಟ್ಟಿಬಿಟ್ಟು ಹೂವನ್ನು ಅರ್ಪಿಸ್ಬೇಕು. ನಾನಿಲ್ಲಿ ಈಗ ಸದ್ಯಕ್ಕೆ ಇದೇ ಹೂವು ಇದೆ, ಹಂಗಾಗಿ ಇಡ್ತಾ ಇದ್ದೀನಿ. ಆದಷ್ಟು ಪಾರ್ವತಿಗೆ ಪ್ರಿಯವಾದ ಹೂವು ಮಲ್ಲಿಗೆ ಹೂವು. ಮಲ್ಲಿಗೆ ಹೂವನ್ನ ಇಟ್ಟರೆ ತುಂಬಾ ಒಳ್ಳೆಯದು. ಮಲ್ಲಿಗೆ ಹೂವನ್ನು ಇಡಿ. ಇಲ್ಲಿ ನಾನು ಶಾಮಂತಿಗೆ ಮತ್ತು ರೋಸ್ ಇತ್ತು, ಹಂಗಾಗಿ ಅದನ್ನೇ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಹೂವನ್ನು ಅರ್ಪಿಸ್ಬಿಟ್ಟು ದೀಪದ ಬತ್ತಿ ಹಾಕಿ ತುಪ್ಪ ಹಾಕಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಮಾಡಿ. ಮತ್ತು ಒಂದು ತೆಂಗಿನಕಾಯಿನ ತಗೊಂಡಿದ್ದೀನಿ. ತೆಂಗಿನಕಾಯಿನ ಇಟ್ಟು ನಾವು ನಮಗೆ ಏನು ಹರಕೆ ಇದೆ ಅಂದರೆ ನಮಗೇನು ಆಗಬೇಕು ಅಂತಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಇದನ್ನು ಈ ತೆಂಗಿನಕಾಯಿನ ದೀಪದ ಬಲಭಾಗಕ್ಕೆ ನಾವು ಇಟ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ದೀಪದ ಬಲಭಾಗಕ್ಕೆ ಇಟ್ಕೋಬೇಕಾಗತ್ತೆ. ಆದಷ್ಟು ಶಿವ ಪಾರ್ವತಿದು ಫೋಟೋ ಇದ್ದರೆ ಇದ್ರ ಹಿಂದೆ ಇಡ್ಬೋದು, ಇಟ್ಟು ಪೂಜೆನ ಮಾಡ್ಬೋದು. ಇಲ್ಲ ಅಂದರೆ ಅಷ್ಟೋತ್ತರ ಬುಕ್ ಇರುತ್ತಲ್ಲ, ಇಲ್ಲ ಅಂದರೆ ಯಾವ್ದಾದ್ರು ಚಿತ್ರ ಫೋಟೋ ಯಾವುದಾದ್ರೂ ಇದ್ದರು ಇಲ್ಲಿಟ್ಟು ಹಿಂದೆ ಇಟ್ಟು ಪೂಜೆ ಮಾಡ್ಬೋದು. ಅದು ಆದಮೇಲೆ ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಪೂಜೆನ ಮುಗಿಸಾದ್ಮೇಲೆ ನೆಕ್ಸ್ಟು ನಾವು ಪಾದ ಪೂಜೆ ಹೇಗೆ ಮಾಡೋದು ಅಂತ ನೋಡೋಣ. ಈ ರೀತಿಯಾಗಿ ಎಲ್ಲ ಹೂವು ಹಣ್ಣೆಲ್ಲ ಇಟ್ಟು ರೆಡಿ ಮಾಡಿಕೊಂಡು ಸಂಕಲ್ಪ ಮಾಡಿ ದೀಪ ಹಚ್ಚಿದ ಮೇಲೆ ಫಸ್ಟು ನಾವು ಸಂಕಲ್ಪ ಮಾಡ್ಕೋಬೇಕು. ಆನಂತರ ದೀಪ ಹಚ್ಚಿ ಊದ್ಗಡ್ಡಿಯಲ್ಲಿ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಗಂಡನ ಪಾದ ಪೂಜೆ ಮಾಡೋದು ಹೇಗೆ ಅಂತ. ಫಸ್ಟು ನಾವು ಕೆಲವೊಬ್ಬರು ಏನು ಮಾಡ್ತಾರೆ, ಕೈಗೆ ಕಂಕಣನ ಕಟ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಗಂಡನ ಕೈಯಲ್ಲಿ ಕಟ್ಸ್ಕೋತಾರೆ. ನಿಮ್ಮ ಕಡೆ ಯಾವ ರೀತಿ ಇದೆ ಆ ಥರ ಮಾಡ್ಬೋದು, ನೀವು ಯಾವ ರೀತಿ ಮಾಡ್ಕೊಂಬಂದಿರ್ತೀರಾ ಅಂತ. ಆಮೇಲೆ ಗಂಡನ್ನ ಪೂರ್ವದ ಭಾಗಕ್ಕೆ ಅಂದರೆ ಸೂರ್ಯ ಹುಟ್ಟೋ ಕಡೆಗೆ ಕುಂಡ್ರಿಸ್ಬಿಟ್ಟು ಚೇರ್ ಹಾಕಿ ಅವ್ರನ್ನ ಕುಂಡ್ರಿಸಿ ಅದಕ್ಕೆ ಅವ್ರ ಕಾಲನ್ನ ನೀಟಾಗಿ ಒಂದು ತಟ್ಟೆ ಇಟ್ಟು ನೀರಾಕಿ ನೀಟಾಗಿ ಕಾಲೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಊದುಗಟ್ಟಿಯಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅವ್ರ ಕೈಯಲ್ಲಿ ಅವ್ರ ಪಾದ ಆಶೀರ್ವಾದ ತಗೊಂಡು ಅವ್ರ ಕೈಯಲ್ಲೇ ಕಂಕಣನ ನಾವು ಕಟ್ಸ್ಕೋಬೇಕು. ಕೈಗೆ ಕಟ್ಸ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಅವ್ರ ಕೈಯಿಂದ ಅಕ್ಷತೆ ಕಾಳನ್ನ ನಮ್ಗೆ ಹಾಕ್ಸ್ಕೋಬೇಕು. ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ ಅಂತ ಹೇಳಿ ಆಶೀರ್ವಾದ ಪಡ್ಕೋಬೇಕು. ಇದು ಒಂದು ಹಿಂದಿನ ಕಾಲದಿಂದನೂ ನಡ್ಕೊಂಬಂದಿರೋ ಪದ್ಧತಿ. ನಾನು ಕೂಡ ಅದೇ ರೀತಿ ಮಾಡ್ತೀನಿ, ಇದೇ ರೀತಿ ಸಿಂಪಲ್ಲಾಗಿ ಮಾಡ್ತೀನಿ ಪೂಜೆನ. ಈ ರೀತಿ ಮಾಡೋದು. ಮತ್ತು ಕಂಕಣನ ಯಾವ ರೀತಿ ಕಟ್ಟೋದು ಅಂತ ಅಂದರೆ ಈ ರೀತಿ ನೋಡಿ, ಅರ್ಶಿನ ದಾರ ಇಲ್ಲ ಅಂದರೆ ವೈಟ್ ದಾರ ಇದ್ದರೂ ಅದಕ್ಕೆ ಅರ್ಶಿನ ಲೇಪಿಸ್ಬಿಟ್ಟು ಇದನ್ನು ನಾವು 9 ಗಂಟು ಆಗಬೇಕು. ಇಲ್ಲಿ ಸೆಂಟ್ರಲ್ಲಿ ನಾವು ಹೂವು ಕಟ್ಕೋತೀವಲ್ವ, ಅದು ಸೇರಿ 9 ಗಂಟು ಆಗಬೇಕು. ಕೆಲವೊಬ್ರು 5 ಮಾಡ್ತಾರೆ, 9 ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. 9 ಗಂಟನ್ನು ಹಾಕಿ ನಾವು ಅವ್ರ ಕೈಯಿಂದ ಕಟ್ಸ್ಕೋಬೇಕು. 2 ದಾರ ಮಾಡಿ ನಾವು ಅವ್ರಿಗೆ ಒಂದು ಕಟ್ಟಿ ಅವರು ಅವ್ರ ಕೈಯಿಂದ ನಮಗೆ ಒಂದು ಕಟ್ಸ್ಕೋಬೇಕು. ಇದು 5 ಎಳೆ ದಾರ ತಗೋಬೇಕು, 5 ಎಳೆ ದಾರ ತಗೋಬೇಕು, 9 ಗಂಟು ಹಾಕಬೇಕು. ಯಾವ ರೀತಿ ಅಂದರೆ ಇಲ್ಲಿ ನಾವು ಈಗ ಆದಷ್ಟು ಅರಿಶಿನ ಹೂವನ್ನೇ ತಗೊಳ್ಳಿ, ಕಂಕಣ ಸೆಂಟ್ರಲ್ಲಿ ಅರಿಶಿನ ಹೂವನ್ನೇ ತಗೊಳ್ಳಿ. ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ರೀತಿ ಇದಕ್ಕೆ ಈ ರೀತಿ ಅರಿಶಿನದ್ದು ದಾರ, ಇಲ್ಲಿ ಇದಕ್ಕೆ ಒಂದು ದಾರ ಒಂದು ಗಂಟಾಗುತ್ತೆ ಅಲ್ವಾ, ಈ ರೀತಿ ಒಂದು ಗಂಟಾಗುತ್ತೆ. ಇಲ್ಲಿ ನಾವು ಸ್ಟಾರ್ಟಿಂಗಿಂದ ಈ ರೀತಿಯಾಗಿ ಗಂಟು ಹಾಕೊಂಡು ಬರಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಈ ರೀತಿ, ಈ ರೀತಿ ಗಂಟು ಹೂವಿಂದು ಸೇರಿ 9 ಗಂಟು ಆಗಬೇಕು. 5 ಎಳೆ ದಾರದಲ್ಲಿ ಮಾಡ್ಕೋಬೇಕು. ಈ ರೀತಿ ಕಂಕಣ ಕಟ್ಕೊಳ್ಳೋದು. ಕಂಕಣ ಕಟ್ಟೋದು ಹೇಗೆ ಅಂತ ನೋಡಿದ್ರಲ್ವಾ, ಇಷ್ಟೇನೆ. ಮತ್ತೆ ಇದನ್ನು ನಾವು ಯಾವ ರೀತಿ ವಿಸರ್ಜನೆ ಮಾಡ್ಬೋದು, ಮತ್ತು ಉಪವಾಸ ಇರಬೇಕಾ ಅಂತಂದರೆ ಉಪವಾಸ ಇರಲೇಬೇಕು ಅಂತೆಲ್ಲ ಏನೂ ಇಲ್ಲ. ಇಲ್ಲ ನೀವು ಸಂಕಲ್ಪ ಮಾಡಿಕೊಂಡು ಉಪವಾಸ ಇರಬೇಕು ಅಂತ ನೀವು ಮನಸಾರೆ ಬಯಸಿದ್ರೆ ಒಂದೊತ್ತು ಬೇಕಾದರೂ ಉಪವಾಸ ಇದ್ದು ವ್ರತನ ಆಚರಿಸಿ ಆದಮೇಲೆ ಬೇಕಾದರೆ ಆಮೇಲೆ ಊಟನ ಸೇವಿಸ್ಬೋದು. ಆಮೇಲೆ ನಾವು ಪೂಜೆಗೆಲ್ಲ ಇಟ್ಟಿರೋದು ವಿಸರ್ಜನೆ ಹೇಗೆ ಮಾಡೋದು ಅಂತಂದರೆ, ಹೂವು ಮತ್ತು ದೇವ್ರಿಗೆ ಏನೇನು ಇರುತ್ತೋ, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹೂವು ಆಗಿರ್ಬೋದು, ಪ್ರತಿಯೊಂದು ದಾರ ಆಗಿರ್ಬೋದು, ಕಂಕಣ ಆಗಿರ್ಬೋದು, ಇದು ಎಲ್ಲಾದರೂ ಒಂದು ಕವರಲ್ಲಿ ಹಾಕಿ ಗಂಟು ಕಟ್ಬಿಟ್ಟು ಇದು ತೆಂಗಿನ ಮರ ಹತ್ರ ಇಲ್ಲ ಬಾಳೆಹಣ್ಣು ಮರ ಹತ್ರ ಹಾಕ್ಬೋದು. ಇಲ್ಲ ಅಂತಂದರೆ ಹರಿಯೋ ನೀರಲ್ಲಿ ಬಿಟ್ಟರು ಒಳ್ಳೆಯದು. ಈ ರೀತಿ ವಿಸರ್ಜನೆ ಮಾಡೋದು.
ಸೊ ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡೋ ಅಂಥದ್ದು ಇದು. ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಮಾಡಿದ್ರೆ ಒಳ್ಳೆಯದು. ಈ ಕಾಲದಲ್ಲೆಲ್ಲ ಯಾರು ಮಾಡ್ತಾರೆ ಅಂತ ಹೇಳ್ಬೋದು. ಆ ಕಾಲದಿಂದನೂ ಮಾಡ್ಕೊಂಬಂದಿರುವಂಥ ಒಂದು ಪದ್ಧತಿನ ನಾವು ರೂಢಿಸ್ಕೊಂಡು ಹೋದರೆ ಮುಂದಿನ ಪೀಳಿಗೆಗೂ ಏನು ಮಾಡ್ತಾರೆ ಏನು ಅದೊಂದು ಪ್ರತಿಯೊಂದಕ್ಕೂ ಏನು ಅದ್ರ ಮಹತ್ವ ಅಂತ ಪ್ರತಿಯೊಂದು ಮುಂದಿನ ಪೀಳಿಗೆ ಮಕ್ಳಿಗೂ ತುಂಬ ಎಲ್ಪ್ ಆಗುತ್ತೆ. ನೀವು ಆಚರಿಸ್ಕೊಂಡೋಗಿ ಒಂದು ಒಳ್ಳೆ ನಂಬಿಕೆ ಇಟ್ಟು ಮಾಡಬೇಕು ಯಾವುದೇ ಒಂದಾಗಲಿ. ಇಲ್ಲ ಏನಕ್ಕೆ ಮಾಡೋದು ಅಂತಂದರೆ ಅದೆಲ್ಲ ನಮಗೆ ನಾವು ಹೆಂಗೆ ತಗೋತೀವಿ ಅನ್ನೋದ್ರ ಮೇಲೆ ಇರುತ್ತೆ ಅಷ್ಟೇ. ಸೊ ಇಷ್ಟೇ ಪೂಜೆ ವಿಧಾನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. Thank you.